ನಮಸ್ಕಾರ, ನನ್ನ ಹೆಸರು ಶಿವಕುಮಾರ್ ಅಂತ, ಓಲಾ ಪಾರ್ಟ್ನರ್ಸ್ ಅಡ್ಮಿನಿಂದ ಮಾತಾಡ್ತೀನಿ. ಇದೆಲ್ಲದಕ್ಕಿಂತ ಇಂಪಾರ್ಟೆಂಟ್, ರೀಸೆಂಟಾಗಿ ಒಬ್ಬ ಹುಡುಗನಿಗೆ Accident ಆಯಿತು. Accident ಆದಾಗ ನಮ್ಗೆ ಗೊತ್ತಾಗಿದ್ದೇನೆಂದರೆ ನಮ್ಗೆ ಯಾರಿಗೂ Insurance ಇಲ್ಲ, ಕಸ್ಟಮರ್ಗೂ ಇಲ್ಲ, ನನಗೂ ಇಲ್ಲ. ಅಂತಂದರೆ Insurance ಅಂದರೆ ನಿಮ್ಮ ಫ್ಯೂಚರ್ ಇದರಲ್ಲಿ ಏನು ಝೀರೋ ಅಂತ ನನ್ನ ಪರ್ಸ್ನಲ್ ಒಪಿನಿಯನ್.
ಬೈಕ್ Insurance ಇದೆ, ನಮ್ಗೆ Insurance ಇಲ್ಲ.
ಕೆಲವ್ರಿಗೆ ಬೈಕ್ Insurance ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ಹಾಂ,
ಅವ್ರಿಗೆ ಅಮೌಂಟ್ ಪೇ ಮಾಡ್ಬೇಕು ನಾವು ಅಂತ ಅವರು ಇವಾಗ ಹೇಳ್ತಾರೆ, ಆವಾಗ ಹೇಳಿಲ್ಲ.
ಸೊ ಆನ್ ರೋಡಲ್ಲಿ ಇರೋದು ನಾವೇ, ಕಂಪ್ನಿಯವರು ಎಲ್ಲೋ ಒಂದು AC ರೂಮಲ್ಲಿ ಆರಾಮಾಗಿರ್ತಾರೆ.
ಈಗ ಒಂದು ಲೆಕ್ಕದಲ್ಲಿ ಈಗ ನಾವು ಕಂಪ್ನಿ ರೆಪ್ರೆಸೆಂಟೇಟಿವ್ ಒಂಥರ ಇವಾಗ.
ಹಾಂ,
ಹಾಂ, ಕಂಪ್ನಿ ರೆಪ್ರೆಸೆಂಟೇಟಿವ್ ಮೊನ್ನೆ ಆಟೋನ ಬಂದು ಚೇಸ್ ಮಾಡಿ ಹಿಂದೆಗಡೆಯಿಂದ ಕಸ್ಟಮರ್ಗೆ ಹೊಡೆದು ತೊಂದರೆ ಆಯಿತು. ಅವಾಗೂ ಕಂಪ್ನಿ ಒಂದು ಲೀಗಲ್ ಟೀಮ್ ಬಂದಿಲ್ಲ.
ರ್ಯಾಪಿಡೋ ಆಗಲಿ ಊಬರ್ ಆಗಲಿ ಅವರು ಒಬ್ಬ ಪಾರ್ಟ್ನರ್ಸಿಗೆ ಏನೇನು ಫೆಸಿಲಿಟಿ ಕೊಡ್ತಾರೆ ಅದ್ರೊಂದು 20% ನಮ್ಗೆ ಕೊಡ್ತಾ ಇಲ್ಲ. ಹಾಂ,
10% ಕೊಡ್ತಾರೆ.
10%.
10% ಕೊಡ್ತಿಲ್ಲ.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಸೊ ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಶಿವಕುಮಾರ್ ಅಂತ, ಓಲಾ ಪಾರ್ಟ್ನರ್ಸ್ ಅಡ್ಮಿನಿಂದ ಮಾತಾಡ್ತೀನಿ. ನಾನು ಈ ವಿಡಿಯೋ ಮಾಡಬೇಕಾಗಿರೋ ಉದ್ದೇಶ ಏನಂದರೆ, ಎಲ್ಲ ರೈಡ್ರಿಗೂ ಹೇಳೋದು, ಓಲಾ ಅವ್ರಿಗೆ ನಾವು 1 ಮಂತ್ ಬ್ಯಾಕ್ ನಾವು ಓಲಾ ಕ್ಯಾಂಪಸಲ್ಲಿ ಒಂದು ಎಲ್ರಿಗೂ ಸ್ಟ್ರೈಕ್ ಥರ ಒಂದು ಮಾಡಿದ್ರಿ. ಅವ್ರು ಭರವಸೆ ಕೊಟ್ಟಿದ್ದರು, ನಮ್ಮ ಎರಡು ಆಪ್ಷನ್ಸ್, ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತೀರಿ ಲೀಗಲೈಸ್ಗೆ ಅಂತ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಎಲ್ಲರನ್ನೂ ಕರೆದ್ಬಿಟ್ಟು ಆ ವಿಡಿಯೋನ ವೈರಲ್ ಮಾಡ್ತೀರಿ ಅಂತ ಹೇಳಿದರು. ಅದನ್ನ ಇನ್ನೂ ಮಾಡಿಲ್ಲ. ಮತ್ತು city police commissioner return letter ಕೊಡ್ತೀನಿ ಅಂತಲೇ ಒಪ್ಕೊಂಡಿದ್ರು. ಅದ್ರ ಬಗ್ಗೆ ಇದುವರೆಗೂ ಯಾವುದೇ ಥರ ಮಾಹಿತಿ ಇಲ್ಲ. ಮತ್ತು ಇದೆಲ್ಲದಕ್ಕಿಂತ ಇಂಪಾರ್ಟೆಂಟ್, ರೀಸೆಂಟಾಗಿ ಒಬ್ಬ ಹುಡುಗನಿಗೆ Accident ಆಯಿತು. Accident ಆದಾಗ ನಮ್ಗೆ ಗೊತ್ತಾಗಿದ್ದೇನೆಂದರೆ ನಮ್ಗೆ ಯಾರಿಗೂ Insurance ಇಲ್ಲ. ಸೊ ಪ್ರತಿಯೊಬ್ಬರಿಗೂ ರೈಡ್ರಿಗೂ Insurance ತುಂಬ ಇಂಪಾರ್ಟೆಂಟು. ರೈಡ್ರ್ ಕಸ್ಟಮರಿಂದ ನಡೆದು ನಾವು ಇಬ್ಬರು ಇಂಪಾರ್ಟೆಂಟ್. ಕಸ್ಟಮರ್ಗೂ ಇಲ್ಲ, ನನಗೂ ಇಲ್ಲ ಅಂತಂದರೆ Insurance ಅಂದರೆ ನಿಮ್ಮ ಫ್ಯೂಚರ್ ಇದರಲ್ಲಿ ಏನು ಝೀರೋ ಅಂತ ನನ್ನ ಪರ್ಸ್ನಲ್ ಒಪಿನಿಯನ್. ಸೊ ಹಾಗಾಗಿ ಎಲ್ರಿಗೂ ನಾನು ಓಲಾದವ್ರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ತೇನೆ, ಈ ವಿಡಿಯೋ ಅಕಸ್ಮಾತ್ ಅವರು ನೋಡಿದ್ರೆ ನೀವೇನು ಒಪ್ಕೊಂಡಿದ್ರಿ ಲಾಸ್ಟ್ ಮಂತ್
11th
11th
11th Ola
last month 11th.
ಅದರಲ್ಲಿ 3 ಕ್ಲಾಸನ್ನು ಇಟ್ಟಿದ್ವಿ.
ಕ್ಯಾಂಪಸಲ್ಲಿ 3 ಕ್ಲಾಸಲ್ಲಿ
ಆ 3 ಕ್ಲಾಸಲ್ಲಿ 2 ಓಕೆ, 2
ಒಂದು ಎರಡು.
ಒಂದು 50% ಇದು ಮಾಡಿದ್ರು, ಇನ್ನು ಎರಡು ಹಾಗೆ
ಫಿಲ್ ಮಾಡಿ. ಹಾಂ, 2 ಹಂಗೆ ಇದೆ.
ಇನ್ನೊಂದು ಮೈನ್ ಬೈಕ್ Insurance ಇದೆ, ನಮ್ಗೆ Insurance ಇಲ್ಲ.
ಹಾಂ,
ಪರ್ಸ್ನಲ್ Insurance ಇದಿಲ್ಲ.
main ನಮ್ಗೆ Insurance ಕಂಪಲ್ಸರಿ ಬೇಕೇ ಬೇಕು.
ರೈಡರ್ Insurance ಅಂತೂ
ಬೈಕ್ ಇನ್ಶೂರೆನ್ಸ್ದು ಇನ್ನೂ ಕನ್ಫರ್ಮೇಷನ್ ಆಗಿಲ್ಲ ನಮಗೆ,
ಕನ್ಫರ್ಮೇಷನ್ ಇಲ್ಲ.
ಕನ್ಫರ್ಮೇಷನ್ ಆಗಿಲ್ಲ,
ಯಾಕಂದರೆ ಕೆಲವ್ರಿಗೆ ಬೈಕ್ Insurance ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ಹಾಂ, ಸೊ ನಾನು ಹೇಳೋದೇನೆಂದರೆ, ಫಸ್ಟ್ ಕಂಪ್ನಿ ಗೌರ್ಮೆಂಟ್ ಲೀಗಲೈಸ್ ಬಂದಿರೋದ್ರಿಂದ, ಸೊ ಇವಾಗ ಅವ್ರ ಕಂಪ್ನಿ ಗೌರ್ಮೆಂಟ್ ಚೇಂಜ್ ಆಯಿತು, ಸ್ಕೀಮ್ ಅವ್ರು ತೊಗೊಂಡ್ರು.
ಅವ್ರಿಗೆ ಅಮೌಂಟ್ ಪೇ ಮಾಡ್ಬೇಕು ನಾವು ಅಂತ ಅವರು ಇವಾಗ ಹೇಳ್ತಾರೆ, ಆವಾಗ ಹೇಳಿಲ್ಲ.
ಸೊ ಕಂಪ್ನಿ ತೊಂದರೆಲಿದ್ದಾಗ ನಾವು ಅವ್ರಿಗೆ ಹೆಲ್ಪ್ ಆಗಿದ್ರಿ. ಸೊ ಈಗ ನಾವು ಆನ್ ರೋಡಲ್ಲಿ ಇರೋದು ನಾವೇ, ಕಂಪ್ನಿಯವರು ಎಲ್ಲೋ ಒಂದು AC ರೂಮಲ್ಲಿ ಆರಾಮಾಗಿರ್ತಾರೆ.
ಈಗ ಒಂದು ಲೆಕ್ಕದಲ್ಲಿ ಈಗ ನಾವು ಕಂಪ್ನಿ ರೆಪ್ರೆಸೆಂಟೇಟಿವ್ ಒಂಥರ ಇವಾಗ.
ಹಾಂ,
ಹಾಂ, ಕಂಪ್ನಿ ರೆಪ್ರೆಸೆಂಟೇಟಿವ್. ಸೊ ನಾವು ಹೇಳೋದು, ನಾವು ಫೀಲ್ಡಲ್ಲಿ ಇರ್ತೀರಿ, ಯಾರೋ ಒಬ್ಬ ಏನೋ ಬಂದು ಬೇಕು ಅಂತಲೇ ಹೊಡೆದು, ಮೊನ್ನೆ ಆಟೋನ ಬಂದು ಚೇಸ್ ಮಾಡಿ ಹಿಂದೆಗಡೆಯಿಂದ ಕಸ್ಟಮರ್ಗೆ ಹೊಡೆದು ತೊಂದರೆ ಆಯಿತು. ಅವಾಗೂ ಕಂಪ್ನಿ ಒಂದು ಲೀಗಲ್ ಟೀಮ್ ಬಂದಿಲ್ಲ.
ಸೊ ಇದೆಲ್ಲ ನಾವೇ ಸಾರ್ಟ್ ಔಟ್ ಮಾಡ್ಕೊಂಡು ಕೆಲವೊಂದು ನಾವು ಮಾಡ್ಕೊಂಬೋದು, ಕೆಲವೊಂದು
ಕಂಪ್ನಿ ಕೇಳೋದು ಒಂದೇ, ನಮ್ಗೆ ಇನ್ಶೂರೆನ್ಸ್ ಬೇಕು, ಅದು ಒಂದೇ ಮೇನ್.
ನಮಗೆ ಎಲ್ಲ
ಇನ್ಶೂರೆನ್ಸ್ ಬೇಕು. ಈಗ ನೋಡಿ, ನಾವು ಕಂಪ್ಯಾರಿಸನ್ ಮಾಡ್ಬಾರ್ದು, ಬಟ್ ಸ್ಟಿಲ್ ಹೇಳ್ತೀನಿ, ರ್ಯಾಪಿಡೋ ಆಗಲಿ ಊಬರ್ ಆಗಲಿ ಅವರು ಒಬ್ಬ ಪಾರ್ಟ್ನರ್ಸಿಗೆ ಏನೇನು ಫೆಸಿಲಿಟಿ ಕೊಡ್ತಾರೆ ಅದ್ರಲ್ಲಿ ಒಂದು 20% ನಮ್ಗೆ ಕೊಡ್ತಾ ಇಲ್ಲ. ಹಾಂ,
10% ಕೊಡ್ತಾರೆ.
10%
10% ಕೊಡ್ತಿಲ್ಲ. ಮೇ ಬಿ ಯಾವುದು ಅರ್ನಿಂಗ್ಸ್ ಕೊಡ್ತೀರಾ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ, but still end of the day ನಮ್ಮ ಸೇಫ್ಟಿನ ಇಂಪಾರ್ಟೆಂಟ್ ಆಗುತ್ತೆ. ಸಂಪಾದನೆ ಮಾಡಿದ್ರೆ ಅದು ಅದರಿಂದ ಒಂದೇ ಏನು ನಡೆಯೋದಿಲ್ಲ. Accident Insurance ಇಲ್ಲ, ಮೆಡಿಕಲ್ ಕ್ಲೈಮ್ಸ್ ಇಲ್ಲ, ಏನೂ ಇಲ್ಲ. ಸೊ ಅದೊಂದು ಪುಷ್ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ.
ಓಲಾಕ್ ಒಂದು ಇರಬೇಕು, ಒಂದು ಮೇನ್ ಇನ್ಶೂರೆನ್ಸ್ ಬೇಕು ನಮ್ಗೆ. ಅದು ಬಿಟ್ಟು ಏನು ಬೇಕಾಗಿಲ್ಲ ಫಸ್ಟು.
ಇನ್ಶೂರೆನ್ಸ್ ಒಂದು, ಮತ್ತು ಆಮೇಲೆ ಪ್ರೆಸ್ ಕಾನ್ಫರೆನ್ಸು, ಇದೆರಡಾಯಿತು ಅಂತ ಹೇಳಿದ್ರೆ ಎಲ್ಲ ಸ್ಮೂತಾಗಿ ನಡ್ಕೊಂಡು
ಪ್ರೆಸ್ ಕಾನ್ಫರೆನ್ಸ್.
ಇದೆಲ್ಲ
ಹೋಗುತ್ತೆ.
ಹಾಂ,
ಆಯ್ತಂದರೆ ಸಿಟಿ ಪೊಲೀಸ್ ಇದಾಗಿಲ್ಲ ಅಂದರೆ ಸಿಟಿ ಪೊಲೀಸ್ ಕಮಿಷನರ್ ಅವ್ರ ರಿಟರ್ನ್ ಲೆಟರ್ ಈ ಥರ ಕೇಸಲ್ಲಿದೆ ನಮ್ಮದು ಅಂತ ಒಂದು ಲೆಟ್ರ್ ಕೊಟ್ರೆ ಸಾಕು.
ಹಾಂ
ನಾವು ಅದನ್ನು ರೈಡರ್ಸ್ ಎಲ್ಲರೂ ಸ್ವಲ್ಪ ಸೇಫ್ಟಿ
ಹಾಂ,
ಇವ್ರು ಪ್ರೆಸೆಂಟ್ ಮೋಸ್ಟ್ ಇಂಪಾರ್ಟೆಂಟ್ ಬಂದು ಇನ್ಶೂರೆನ್ಸ್.
ಮಾಡ್ಕೊಂಡು ಇದು ಮಾಡ್ಕೊಂಡು.
ಇನ್ಶೂರೆನ್ಸ್.
ಪೊಲೀಸ್ಗಿಂತ ಮೋಸ್ಟ್ ಇಂಪಾರ್ಟೆಂಟ್ ಇನ್ಶೂರೆನ್ಸ್. ಅದು ಬೇಕಂದ್ರೆ ಹಾಂ ಇಂಪಾರ್ಟೆಂಟ್
ಇನ್ಶೂರೆನ್ಸ್ ಪ್ರತಿ ರೈಡರ್ಗೂ ಇನ್ಶೂರೆನ್ಸ್ ಬೇಕು.
ಹಾಂ
ಕಸ್ಟಮರ್ ಇನ್ಶೂರೆನ್ಸ್.
ಕಸ್ಟಮರ್ ಇನ್ಶೂರೆನ್ಸು ಕಾಂಪ್ರಮೈಸ್ ಆಗ್ಬೋದು, ರೈಡರ್
ಕಸ್ಟಮರ್ಗೆ ಅವ್ರ ಚಾಯ್ಸ್ ಅದು, ಕಸ್ಟಮರ್ ಚಾಯ್ಸ್ ಅದು.
ಹಾಂ, ಕಸ್ಟಮರ್ ಸರ್ವಿಸ್ ಅದು ಬುಕ್ ಮಾಡ್ಬೇಕಾದ್ರೆ ಆಪ್ಷನ್ ಕೊಡ್ತಾರೆ
ಯಾಕಂದರೆ ರೈಡರ್ ಸೇಫ್ಟಿ ಇದ್ರೆ ತಾನೇ ಕಸ್ಟಮರ್ ಸೇಫ್ಟಿ ಬರೋದು.
ಹಾಂ,
ಓಲಾದಲ್ಲಿ.
ರೈಡರೇ ಸೇಫ್ಟಿ ಇಲ್ಲ ಅಂತಂದರೆ ಕಸ್ಟಮರ್ ಸೇಫ್ಟಿ ಹೆಂಗೆ ಇದಾಗ್ತಾರೆ
ಹಾಂ
ಮೇನ್ ನಮ್ಮ ಸೇಫ್ಟಿ ಇಂಪಾರ್ಟೆಂಟ್ ಅಲ್ಲ.
ಯಾಕಂದರೆ ಒಬ್ಬ ರೈಡ್ರು ಬೆಳಗ್ಗೆಯಿಂದ ಸಾಯಂಕಾಲ ಓಲಾದಲ್ಲಿ ಆಲ್ಮೋಸ್ಟ್ 12 to 13 hours ಕೆಲಸ ಮಾಡ್ತಾರೆ. ಸೊ ಅವ್ರ ಕಂಡೀಷನ್ ಒಬ್ಬೊಬ್ರದ್ದು ಬೇರೆ ಬೇರೆ ಥರ ಇರುತ್ತೆ. ಕೆಲವ್ರು ಪಾರ್ಟ್ ಟೈಮ್ ಮಾಡೋರು, ಕೆಲವ್ರು ಫುಲ್ ಟೈಮ್ ಮಾಡೋರು. ಸೊ ಹಾಗಾಗಿ ಫುಲ್ ಟೈಮ್ ಮಾಡೋರ್ಗೆ ಸ್ವಲ್ಪ ತೊಂದರೆ ಜಾಸ್ತಿ ಇರುತ್ತೆ. ಪಾರ್ಟ್ ಟೈಮ್ ಓಕೆ ಅನ್ಬೋದು. ಬಟ್ ಯಾರಿಗೆ ಪಾರ್ಟ್ ಟೈಮ್ ಮಾಡಲಿ ಫುಲ್ ಟೈಮ್ ಮಾಡಲಿ, ಇನ್ಸೆಂಟಿವೇ ಅವ್ರಿಗೆ ಬರೋದು ರೆಂಟ್ ಹಾಕಿ ಹಾಕ್ತಾರೆ. ಸೊ ಹಾಗಾಗಿ ರೆಂಟ್ ಹಾಕ್ತಾ ಇರೋದ್ರಿಂದ ಕಂಪ್ನಿಯನ್ನು ಬೈಕ್ಗೆ ರೆಂಟ್ ತೊಗೊಳ್ತಾ ಇದ್ದೀರಾ, ಯಾರು ರೆಂಟ್ ತೊಗೊಳ್ಳಲ್ಲ ಅದು ಅವ್ರ ಪರ್ಸನಲ್ ಇದು. ಅಂಥವ್ರಿಗೆಲ್ರಿಗೂ ಹೇಳೋದು ಕಂಪಲ್ಸರಿಯಾಗಿ ಒಂದು ಇನ್ಶೂರೆನ್ಸ್ ಅಂತ ನಮ್ಮ ಪರವಾಗಿ ಇದೆ. ಪ್ಲಸ್ ರೈಡ್ರು ಅಷ್ಟೇ, ನನಗೆ ಇನ್ಶೂರೆನ್ಸ್ ಇದೆ, ರಫಾಗಿ ಓಡಿಸೋದು ಅದೆಲ್ಲ ಇದು ಗಾಡಿ ನನ್ನ ಗಾಡಿ ಅಂದ್ಕೊಂಡು ಸೇಫ್ಟಿಯಾಗಿ ನಿಧಾನಾಗಿ ಓಡಿಸ್ಕೊಂಡ್ರೆ ಗಾಡಿಯನ್ನು, ಈ ಗಾಡಿ ಇವಾಗ ಓಲಾ ಅವ್ರು ಕೊಟ್ಟಿದ್ದಾರೆ, ಆ ಗಾಡಿ ಇಲ್ಲಪ್ಪ ಇದು ನನ್ನ ಗಾಡಿ ಅಂತ ಕ್ಲೀನಾಗಿ ಮೇಂಟೈನ್ ಮಾಡ್ಕೊಂಡು ಕ್ಲೀನಾಗಿ ಓಡಿಸ್ಕೊಂಡ್ರೆ ಅವ್ರಿಗೇನು ಪ್ರಾಬ್ಲಮ್ ಬರಲ್ಲ.
ಬಟ್ ಇನ್ನೊಂದು, ಓಲಾ ಥರ ಗಾಡಿ ಯಾರು ಕೊಡಲ್ಲ. ಓಲಾ, ಊಬರು, ರ್ಯಾಪಿಡ್ ಯಾರು ಕೊಡಲ್ಲ ಮೇನ್ ಫಸ್ಟ್ ಆಫ್ ಆಲ್.
ಯಾರೂ ಕೊಡಲ್ಲ. ರ್ಯಾಪಿಡ್ ಆಗಲಿ ಊಬರ್ ಆಗಲಿ ಯಾರೂ ಕೊಡಲ್ಲ. ಬಟ್ ಓಲಾ ಅವ್ರದ್ದು ಮಾರ್ಕೆಟಿಂಗ್ ಟೀಮ್ ಒಂದು ಟ್ರಿಕ್ಸು ಅವ್ರು ಕೊಟ್ಟಿದ್ದಾರೆ,
ಅದೊಂದು ಪ್ಲಸ್,
ಸರ್, ಇದೊಂದು ಪಾಯಿಂಟ್ ಹೇಳ್ತೀನಿ,
ಬಟ್ ಯಾರೂ ಕೊಡಲ್ಲ.
ನಮ್ಗೆ ಇದೊಂದು ಪ್ಲಸ್ ಪಾಯಿಂಟ್. ಹಾಂ
ಇದೊಂದು ಪಾಯಿಂಟ್ ಹೇಳ್ತೀನಿ. ಓಲಾದವನು ಈಗ ತುಂಬ ನೆಗೆಟಿವ್ ಮಾತಾಡಿದ್ದೀವಿ, ಪಾಸಿಟಿವ್ ಮಾತಾಡಿದ್ದೀವಿ, ಬಟ್ ಓವರ್ ಆಲ್ ಹೇಳಬೇಕು ಅಂದರೆ ಪಾಸಿಟಿವ್ ನಾರ್ಮ್ಸ್ ತುಂಬ ಇದ್ದಾವೆ.
ಹಾಂ,
ಅವರಿಂದ ಅದು ಅರ್ನಿಂಗ್ಸ್ ಚೆನ್ನಾಗಿದೆ, ಒಂದು ಲೈಫ್ ಸ್ಟೆಬಿಲಿಟಿ ಬರ್ತಾ ಇದೆ, ಫೈನಾನ್ಷಿಯಲಿ ಚೆನ್ನಾಗಿ ಆಗ್ತಾ ಇದೆ, ಅದೆಲ್ಲ ಅದು 100% ಒಪ್ಕೊಳ್ಳೇಬೇಕು.
ಅರ್ನಿಂಗ್ಸ್
ಯಾಕಂದರೆ ಓಲಾ ಕೊಡೋ ಇನ್ಸೆಂಟಿವ್ ಯಾರು ಕೊಡಲ್ಲ.
ಆರ್ಡರ್ಸು ಕೊಡ್ತೇನೆ, ಎಲ್ಲ ಮಾಡ್ತೇನೆ. ಬಟ್ ಓನ್ಲಿ ಬರೀ ಕ್ಲಾಸ್ ಅಂತ ಬಂದಾಗ ಎರಡು ಇದ್ರೆ ಸ್ಮೂತಾಗಿ ನಡ್ಕೊಂಡು ಹೋಗುತ್ತೆ ಅನ್ನೋದು ಮಿನಿಮಮ್ ರಿಕ್ವೈರ್ಮೆಂಟ್ಸ್ ಅದು.
ನಮ್ಗೆ
ಮೋಸ್ಟ್ ಇಂಪಾರ್ಟೆಂಟ್ ಇನ್ಶೂರೆನ್ಸ್ ಮೇನು, ಆಮೇಲೆ ಕಸ್ಟಮರ್ ಇನ್ಶೂರೆನ್ಸ್ ರಿಕ್ವೈರ್ಮೆಂಟ್ ಅದು.
ಹಾಂ, ಅದು ಮಿನಿಮಮ್ ರಿಕ್ವೈರ್ಮೆಂಟ್ಸ್ ಇತ್ತು ಅಂತಂದ್ರೆ ಸಾಕು.
ಮಿನಿಮಮ್ ರಿಕ್ವೈರ್ಮೆಂಟ್ಸ್ ಎಲ್ಲ ರೈಡ್ರಿಗೂ ಫೈನಲ್ ಆಗಿ ರೈಡ್ರು ಅಷ್ಟೇ, ನಾವೇನೋ ಒಂದು ಡಿಸಿಷನ್ ತೊಗೊಳ್ತೀರ, ಆ ಡಿಸಿಷನ್ ಎಲ್ಲರೂ
ಹಾಂ ಹಾಂ,
ರೆಸ್ಪೆಕ್ಟ್ ಮಾಡಿಬಿಟ್ಟು ಆದಷ್ಟು ಫಾಲೋ ಮಾಡಿ.
ರೆಸ್ಪೆಕ್ಟ್ ಮಾಡಿ ನಾವು ಹೇಳೋದು ಏನೋ ಒಂದು ಇದು ಫಾಲೋ ಮಾಡಿ.
ಯಾಕಂದರೆ ಎಲ್ಲಾರನ್ನೂ ಇನ್ಕ್ಲೂಡಿಂಗ್ ಆಗಿ ನಾವು ತೊಗೊಂಡ್ಬಿಟ್ಟು ನಮ್ಮ ಪರ್ಸ್ನಲ್ ಆಗಿ ನಾವು ಮಾಡಬೇಕು ಅಂತ ನಾನು ಆರಾಮಾಗಿ ಮಾಡ್ಕೊಂಡು ಹೋಗ್ತೀನಿ ನಾನು, ಯಾರ್ದೇನು ಪ್ರಾಬ್ಲಮ್ ಇಲ್ಲ. ಬಟ್ ಬೇರೆಯವ್ರಿಗೆಲ್ಲ ಪ್ರಾಬ್ಲಮ್ ಆಗುತ್ತೆ ಅನ್ನೋದಕ್ಕೋಸ್ಕರನೇ ನಾವು ಸ್ಟ್ರೈಕ್ ಆಗಲಿ ಇದಾಗಲಿ ಎಲ್ಲ ಮಾಡೋದು. ಸೊ ಎಲ್ಲರೂ ಕೋಆಪ್ರೇಟ್ ಮಾಡಿದ್ರೆ ಮುಂದೋಗುತ್ತೆ ಅಷ್ಟೇ ಸರ್. ಮತ್ತೆ ನಾನು.
ಅಷ್ಟೇ.
ಸ್ನೇಹಿತರೆ, ಸೊ ಈ ವಿಡಿಯೋ ನೋಡಿದ್ರಲ್ಲ, ಸೊ ಈ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಏನು ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಮೊದಲನೇದಾಗಿ ನಾನು ಹೇಳೋದು, ಯಾವುದೇ ರೈಡರ್ಗಾಗಲಿ, ಬೈಕ್ ಟ್ಯಾಕ್ಸಿ ಆಗಲಿ, ಸ್ವಿಗ್ಗಿ ಆಗಲಿ, ಝೊಮ್ಯಾಟೊ ಆಗಲಿ, ಯಾರೋ ರೈಡರ್ ಆಗಲಿ, ಪ್ರತಿಯೊಬ್ಬರ ಹತ್ರಗೂ ನಾನು ಒಂದೇ ಒಂದು ಕೇಳ್ಕೊಳ್ಳೋದು. ಸೊ ನೋಡಿ, ಈಗ ನಾವು ಈ ಥರ ಇದೆ ಅಂದ್ಬಿಟ್ಟು ನಾವು ಇವಾಗ ಈ ಕೆಲಸ ಬಿಟ್ಟಾಕುವಾಗಲ್ಲ, ಯಾಕಂದರೆ ಇದು ನಮಗೆ ಜೀವನ ಇದೆ ಆಗಿರೋದು. ಸೊ ಇನ್ನೊಂದು, ಈ ಕೆಲಸ ಬಿಟ್ಟು ಬೇರೆ ಕೆಲಸಕ್ಕೆ ಹೋದರೆ ಇಲ್ಲಿ ದುಡಿಯೋಷ್ಟು ದುಡ್ಡು ಅಲ್ಲಿ ದುಡಿಯೋಕ್ಕಾಗಲ್ಲ. ಬಟ್ ಆದರೆ ಇದು ಒಂಥರ ರಿಸ್ಕಿ ಕೆಲಸ, ಆದರೆ ದುಡ್ಡು ಚೆನ್ನಾಗಿ ಬರುತ್ತೆ, ಅದೇ ರೀತಿ ರಿಸ್ಕಿ ಇರ್ತದೆ. ಬಟ್ ಇದಕ್ಕೆಲ್ಲ ಸೊಲ್ಯೂಷನ್ ಏನಂದರೆ, ಕಂಪ್ನಿಯವರು ಇದು ಕೊಡ್ತಾರ ಕೊಡಲ್ವ ಈ ಒಂದು ಇದ್ರ ಈ ಲೈಕ್ ಇನ್ಸೂರೆನ್ಸ್ ಅಂತಂದರೆ ಇದು ಗೊತ್ತಿಲ್ಲ. ಮುಂದೊಂದು ದಿವಸ ಇದು ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೊಟ್ಟರು ಕೊಡ್ಬೋದು, ಇಲ್ಲಾಂದ್ರೆ ಇಲ್ಲ. ಹಂಗಂದ್ಬಿಟ್ಟು ಈಗ ಕೆಲಸ ಮಾಡ್ದಿರಂತೂ ಇರೋಕ್ಕಾಗಲ್ಲ. ಸೊ ದಯವಿಟ್ಟು ನಾನೊಂದೇ ಹೇಳೋದು, ಪ್ರತಿಯೊಬ್ಬ ರೈಡರ್ ಹತ್ರನೂ ಏನಂದರೆ ನೀವೊಂದು ಅರ್ಥ ಮಾಡ್ಕೊಳ್ಳಿ, ಕಂಪ್ನಿಯವ್ರು ನಿಮಗೆ ಇನ್ಸೂರೆನ್ಸ್ ಈ ರೀತಿ ಪ್ರೊವೈಡ್ ಮಾಡ್ತಿಲ್ಲ ಅಂದರೆ ಅರ್ಥ ಮಾಡ್ಕೊಳ್ಳಿ ನೀವೆಷ್ಟು ಅವ್ರಿಗೆ ಇಂಪಾರ್ಟೆಂಟ್ ಅಂತ. ಸೊ ಹಂಗಂತ ನೀವು ಕೆಲಸ ಬಿಡೋಕ್ಕಾಗಲ್ಲ ಅಂದರೆ ನೀವೇನು ಮಾಡಬೇಕು ಅಂತಂದರೆ, ನಿಮ್ಮ ಸೇಫ್ಟಿ ನೀವು ಎಷ್ಟು ತಗೋಬೇಕೋ ಅಷ್ಟು ಸೇಫ್ಟಿ ತೊಗೊಬೇಕು. ಫುಲ್ ಹೆಲ್ಮೆಟ್ ನೀವು ತೊಗೊಂಡು ಕಸ್ಟಮರ್ಗೂ ಫುಲ್ ಹೆಲ್ಮೆಟ್ ಹಾಕಬೇಕು. ನನಗೂ ಗೊತ್ತು ಕಸ್ಟಮರ್ಸ್ ಯಾರು ಫುಲ್ ಹೆಲ್ಮೆಟ್ ಹಾಕೊಳ್ಳಲ್ಲ, ಸ್ವೆಟ್ ಇದೆ ಅದು ಇದು ಅಂದ್ಬಿಟ್ಟು ನನಗೂ ಗೊತ್ತು. ಬಟ್ ಆದರೆ ನೀವು ಅವ್ರಿಗೆ ಫೋರ್ಸಬಲಾಗಿ ಕೇಳಿ ಅವ್ರಿಗೆ ಆಮೇಲೆ ಆಯಿತಾ. ಸೊ ನೀವು ಅಷ್ಟೇ ದಯವಿಟ್ಟು ಫುಲ್ ಹೆಲ್ಮೆಟ್ನ ಹಾಕೊಳ್ಳಿ. ನಾನು ತುಂಬ ಸರಿ ನೋಡಿದ್ದೀನಿ, ತುಂಬ ಜನಕ್ಕೂ ನಾನು ಹೇಳಿದ್ದೀನಿ, ಫುಲ್ ಹೆಲ್ಮೆಟ್ ಹಾಕೊಳ್ಳಲ್ಲ, ಹಾಫ್ ಹೆಲ್ಮೆಟ್ ಹಾಕ್ಕೊಂತಾರೆ, ಎರ್ರ ಬೇರೆ ಗಾಡಿ ಓಡಿಸ್ತಾರೆ. ಸೊ ಈ ವಿಡಿಯೋ ನೋಡಿದ್ಮೇಲೆ ಆದರೂ ನೀವು ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು, ನಿಮ್ಮ ಒಳ್ಳೇದಕ್ಕೋಸ್ಕರ ಹೇಳ್ತಾ ಇರೋದು, ಓಕೆನಾ. ಸೊ ನೀವು ಇವತ್ತೊಂದು ದಿವಸ ಒಂದು 2000 3000 ದುಡಿಯೋಕ್ಕೋಸ್ಕರ ಏನೋ ಆತ್ರ ಆತ್ರ ಆಗಿ ಏನೋ ಮಾಡೋಕ್ಕೋಗಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ನೀವು ಲೈಫ್ ಲಾಂಗ್ ಸಫರ್ ಆಗಬೇಕಾಗುತ್ತೆ. ಒಂದೇ ಒಂದು ಚೂರು, ಒಂದೇ ಒಂದು ಸರಿ ಒಂದು 5 ನಿಮಿಷ ಕರೆಕ್ಟಾಗಿ ನಾವು ಈ ವಿಡಿಯೋ ನೋಡಿದ ಮೇಲೆ ಒಂದು 5 ನಿಮಿಷ ಕುತ್ಕೊಂಡು ಯೋಚನೆ ಮಾಡಿ. ಈಗ 1500 2000 ಬಗ್ಗೆ ಯೋಚನೆ ಮಾಡಿ. ನೀವು ಹೆಲ್ಮೆಟ್ ತಗೊಂಡಿರಾ, ಹಾಫ್ ಹೆಲ್ಮೆಟ್ ಹಾಕೊಂಡು ಓಡಿಸಿ, ಏನಾದರೂ ಹೆಚ್ಚು ಕಮ್ಮಿ ನಿಮಗಾಗಲಿ ಇಲ್ಲಾಂದರೆ ಕಸ್ಟಮರ್ಗಾದರೆ ನೀವೇ ರೆಸ್ಪಾನ್ಸಿಬಿಲಿಟಿ ಆಗ್ತೀರಾ. ಸೊ ಅದು ಲೈಫ್ ಟೈಮ್ ನಿಮ್ಮ ಹತ್ರ ಒಂದು ಮಾರ್ಕ್ ಅನ್ನೋದು ಹಾಗೆ ಇರ್ತದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇದು ಒಂದು ಜೀವನ ಅನ್ನೋದು ಜಸ್ಟ್ ಒನ್ ಟೈಮ್ ಅಷ್ಟೇ. ಇದು ಪ್ರತಿ ಸರಿ ಬರಲ್ಲ. ಇದು ಒಂದು ಸರಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ನೀವು ಸಫರ್ ಆಗಬೇಕು, ನಿಮ್ಮ ಫ್ಯಾಮಿಲಿ ಸಫರ್ ಆಗಬೇಕು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಕಷ್ಟ ಅಂತ ಇಲ್ಲಿ ಬಂದು ನಾವು ದುಡಿಯೋಕ್ಕೆ ಇಲ್ಲಿ ಕಷ್ಟಪಟ್ಟು ರಿಸ್ಕ್ ತೊಗೊಂಡು ಕಷ್ಟ ಅಂತ ಇಲ್ಲಿ ಕಷ್ಟಪಡ್ತಾ ಇರೋದು. ಸೊ ಇದರಲ್ಲೂ ನಾವು ಸರಿಯಾಗಿ ನಾವು ಇದು ತೊಗೊಂಡಿಲ್ಲ ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಏನಾದರೂ ತಪ್ಪು ಹೇಳಿದರೆ ದಯವಿಟ್ಟು ಕ್ಷಮಿಸಿ. ಸೊ ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಬೈ ಫ್ರೆಂಡ್ಸ್.